ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಕೆಲವೊಂದು ಸಲಹೆಗಳನ್ನ ಇಲ್ಲಿ ನೀಡಿದರೆ ಯಾರಪ್ಪ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಕರ್ನಾಟಕ ಲೋಕಸೇವಾ ಆಯೋಗ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹಾಗೂ ಇತರ ನೇಮಕಾತಿ ಪ್ರಾಧಿಕಾರಗಳಲ್ಲಿ ಚಾಲ್ತಿ ಇರುವ ಮುಂಬರುವ ನೇಮಕಾತಿ ಪ್ರಕ್ರಿಯೆಯಲ್ಲಿ ಈ ಕೆಳಗಂಡ ಸಲಹೆಗಳನ್ನು ಪರಿಗಣಿಸಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಕ್ರಮವಹಿಸುವಂತೆ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಮುಖ್ಯಸ್ಥರು ಹಾಗೂ ನೇಮಕಾತಿ ಪ್ರಾಧಿಕಾರಗಳಿಗೆ ನಿದರ್ಶನ ನೀಡುವಂತೆ ತಮ್ಮ ತಮ್ಮ ಮೂಲಕ ವಿನಂತಿಸಿಕೊಳ್ಳುತ್ತೇನೆ, ಕೋ ಮೂಲಕ ಕೋರುತ್ತೇನೆ ಅಂತ ಹೇಳ್ತಿದ್ದಾರೆ. ಅಂದರೆ ನೋಡಿ, ವಿವಿಧ ನೇಮಕಾತಿ ಪ್ರಾಧಿಕಾರಗಳು ಇಡೀ ನೇಮಕಾತಿ ಪ್ರಕ್ರಿಯೆಯನ್ನು ಒಂದು ವರ್ಷದೊಳಗೆ ಪೂರ್ಣಗೊಳಿಸಬೇಕು. ಈಗ ನೋಡಿ, ಗ್ರೂಪ್ ಸಿ ಎಲ್ಲ ಕಾಲ್ ಮಾಡಿದರೆ two two years, three years, four years, five years ಆದರೂ ಆಗೋದೇ ಇಲ್ಲ. ಸೊ ಇನ್ನು ಗ್ರೂಪ್ ಸಿ ಪರೀಕ್ಷೆಗಳು ಒಂದೇ ಪಠ್ಯಕ್ರಮವನ್ನು ಒಂದು ಹೊಂದುವುದರಿಂದ ಎಲ್ಲ ಗ್ರೂಪ್ ಸಿ ಹುದ್ದೆಗಳನ್ನು ಭರ್ತಿ ಮಾಡಲು ನೇಮಕಾತಿ ಪ್ರಾಧಿಕಾರಗಳು ಒಂದೇ ಪರೀಕ್ಷೆಯನ್ನು ನಡೆಸುವುದು. ಓಕೆನಾ? ಅಂದರೆ ಗ್ರೂಪ್ ಸಿ ಎಲ್ಲ ಸಿಲೆಬಸ್ ಒಂದೇ ಇದೆ, ಹಾಗಾಗಿ ಒಂದು ಎಕ್ಸಾಮ್ನ ನಡೆಸಿ ಅದರಲ್ಲಿ ಯಾರು ಸ್ಕೋರ್ ಮಾಡ್ತಾರೋ ಅವ್ರನ್ನ ತೊಗೊಳೋದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಒ ಎಮ್ ಆರ್ ಆಧಾರಿತ ಲಿಖಿತ ಪರೀಕ್ಷೆಯ ಬದಲಿಗೆ ಕಂಪ್ಯೂಟ್ರನ್ನ ಬಳಸಬೇಕು ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಡಿಫಿಕಲ್ಟ್ ಆಗುತ್ತಲ್ವ? ಸೊ ಅಂದರೆ ಇದರಲ್ಲಿ ಕ್ವಶನ್ ಪೇಪರಲ್ಲಾದರೆ ನೀಟಾಗಿ ಓದಿ ಆನ್ಸರ್ ಮಾಡ್ಬೋದು. ಇನ್ನು ಕಂಪ್ಯೂಟರಲ್ಲಾದರೆ ಸ್ವಲ್ಪ ಎಲ್ರಿಗೂ ಕೂಡ ಕಷ್ಟ ಅಂತ ಅನಿಸುತ್ತೆ. ಬಟ್ ಇದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಬಾರ್ದು ಅಂತ ಹೇಳಿ ಆ ರೀತಿ ನಿರ್ಧಾರವನ್ನು ತಗೋಬೇಕು ಅಂತಿದ್ದಾರೆ. ಇನ್ನು ವಿವಿಧ ನೇಮಕಾತಿ ಪ್ರಾಧಿಕಾರಗಳ ಸಹಾಯವಾಣಿಯನ್ನು ಸಂಪರ್ಕ ಸಮರ್ಪಕವಾಗಿ ನಿರ್ವಹಿಸುವುದು. ಅಂದರೆ ಯಾರಾದರೂ ಈಗ ನಮಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿ ನಾವು ಸಹಾಯವಾಣಿಗೆ ಕರೆ ಮಾಡೋದರ ಮೂಲಕ ನಮ್ಮ ಗೊಂದಲಗಳನ್ನ ನಿವಾರಿಸಿಕೊಳ್ಬೋದು. ಇದಕ್ಕೂ ಕೂಡ ಸಹಾಯವಾಣಿಯನ್ನು ಸಮರ್ಪಕವಾಗಿ ಕಾರ್ಯನಿರ್ವಹಿಸುವಂತೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇನ್ನು ಕೇಂದ್ರ ಹಾಗೂ ರಾಜ್ಯ ನೇಮಕಾತಿ ಏಜೆನ್ಸಿಗಳು ನಡೆಸುವ ಪರೀಕ್ಷೆಗಳ ನಡುವಿನ ದಿನಾಂಕಗಳು ಕಾಕತಾಳೀಯವಾಗಿ ಒಮ್ಮೆಲೆ ಬರುವ ಕಾರಣದಿಂದ ವಿವಿಧ ಪರೀಕ್ಷೆಯ ದಿನಾಂಕಗಳನ್ನು ಅನೇಕ ಬಾರಿ ಪರಿಷ್ಕರಿಸಲಾಗಿದೆ. ಪರೀಕ್ಷಾ ದಿನಾಂಕವನ್ನು ನಿಗದಿಪಡಿಸುವಲ್ಲಿ ಕೇಂದ್ರ, ರಾಜ್ಯ ನೇಮಕಾತಿ ಏಜೆನ್ಸಿಗಳ ನಡುವೆ ಸಂವಹನವನ್ನು ಖಾತ್ರಿಪಡಿಸುವ ಅವಶ್ಯಕತೆ ಇದ್ದು, ಅಭ್ಯರ್ಥಿಗಳು ಹಾಗೂ ಅರ್ಹರಾಗಿರುವ ಎಲ್ಲ ಅಭ್ಯರ್ಥಿಗಳಲ್ಲೂ ಬರೆಯುವ ಹಕ್ಕನ್ನು ಎತ್ತಿ ಹಿಡಿಯಬೇಕು. ಸೊ ನೋಡಿ, ಒಂದು ಎಕ್ಸಾಮ್ ಇರುತ್ತೆ, ಇನ್ನೊಂದು ಎಕ್ಸಾಮು ಅದೇ ಡೇಟ್ಗಿರುತ್ತೆ. ಓಕೆ, ಆ ರೀತಿ ಮಾಡೋದು ಬೇಡ, ಆ ತಪ್ಪನ್ನು ಮಾಡೋದು ಬೇಡ. ಸೊ ಕೂತು ಚರ್ಚೆ ಮಾಡಿ ನೋಡಿ ಎಲ್ಲ ಇದು ಮಾಡೋಣ ಅಂತ ಹೇಳ್ತಿದ್ದಾರೆ. ಒಂದು ದಿನ ಎರಡು ಪರೀಕ್ಷೆಗಳಿಗೆ ವಿವಿಧ ಜಿಲ್ಲೆಗಳು ಪರೀಕ್ಷಾ ಕೇಂದ್ರಗಳನ್ನು ನಿಗದಿಪಡಿಸುವ ಮೂಲಕ ಆಯೋಗವು ಹಲವು ಬಾರಿ ಮುಜುಗರವನ್ನು ಎದುರಿಸುವಂತಾಗಿದೆ. ಇದು ಅಭ್ಯರ್ಥಿಗಳಲ್ಲೂ ಕೂಡ ಗೊಂದಲವನ್ನು ಮೂಡಿಸಿದೆ. ಓಕೆನಾ? ಕೆಲವೊಂದು ಸತಿ ಎರಡೆರಡು ಸೆಂಟ್ರಾಗಿ ಕೊಟ್ಟಿರ್ತಾರೆ. ಒಂದು ಸೆಂಟ್ರಲ್ಲಿ ಏನು ಮಾಡಬೇಕು, ನಾವು ಒಂದು ಸೆಂಟ್ರಿಗೆ ಹೋಗಿ ಎಕ್ಸಾಮ್ ಬರೀಬೇಕಾಗಿರುತ್ತೆ. ಒಂದು ಸೆಂಟ್ರಲ್ಲಿ ನಮ್ಮದು ಹಾಲ್ ಟಿಕೆಟು ಮತ್ತು ಫೋಟೋವನ್ನು ಹೋಗಿ ಕೊಡಬೇಕು ಮತ್ತು ಸೈನ್ ಮಾಡಬೇಕಾಗಿರುತ್ತೆ. ಈ ರೀತಿ ಎರಡೆರಡು ಸೆಂಟ್ರಲ್ಲಿ ಕೊಟ್ಟಾಗ ನಮ್ಮ ಅಂದರೆ ಮುಜುಗರವನ್ನು ಉಂಟು ಇದಾಗುತ್ತೆ. ಓಕೆ, ಯಾರಿಗೆ? ಇಲಾಖೆಗೆ, ನಮಗಲ್ಲ. ಓಕೆ, ಒಮ್ಮೆ ಒನ್ is to three ಪಟ್ಟಿಯನ್ನು ಪ್ರಕಟಿಸಿದ ನಂತರ ಒನ್ is to one ಪಟ್ಟಿಯನ್ನು ಪ್ರಕಟಿಸಲು ದಾಖಲೆಗಳ ಪರಿಶೀಲನೆ ಪೂರ್ಣಗೊಳ್ಳಲು ಸುಮಾರು ಆರು ತಿಂಗಳ ಕಾಲವನ್ನು ತೆಗೆದುಕೊಳ್ಳುತ್ತೆ. ಸಮಯವನ್ನು ಉಳಿಸಲು, ಪ್ರಕ್ರಿಯೆಯನ್ನು ವೇಗಗೊಳಿಸಲು ವಿವಿಧ ನೇಮಕಾತಿ ಪ್ರಾಧಿಕಾರಗಳು ಅಗತ್ಯವಿರುವ ಎಲ್ಲ ದಾಖಲಾತಿಗಳನ್ನು ಸಾಧ್ಯವಿರುವ ಕಡೆ ಕಂದಾಯ ವಿಭಾಗ ಆರ್ ಡಿ ಸಂಖ್ಯೆ ಬಳಕೆ ಮಾಡಬಹುದು. ಓಕೆನಾ? ಸೊ ನೋಡಿರಿ, ಸಿಕ್ಸ್ ಸಿಕ್ಸ್ ಮಂತ್ಸ್ಗಟ್ಟಲೆ ಟೈಮ್ ವೆರಿಫಿಕೇಷನ್ ಮಾಡೋಕ್ಕೆ ಟೈಮ್ ತೊಗೊತಾರೆ. ಹಾಗಾಗಿ ಕಡಿಮೆ ಟೈಮ್ ತೊಗೊಳ್ಳಿ. ಸೊ ಆರ್ ಡಿ ನಂಬರ್ನ ಬಳಕೆ ಮಾಡಿ ಆರಾಮಾಗಿ ಇದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? R D number L okay R D number ಸಿಕ್ಕರೆ ಏನು ಬೇಕಾದ್ರೂ ಮಾಡ್ಬೋದಲ್ವ ಅದು. ಹಾಗಾಗಿ ಇತರೆ ನೇಮಕಾತಿ ಏಜೆನ್ಸಿಗಳಿಗೆ ಹೋಲಿಸಿದರೆ ಕೆ ಇ ಎ ನಡೆಸುವ ಎಲ್ಲ ಪರೀಕ್ಷೆಗಳಿಗೂ ಪರೀಕ್ಷಾ ಶುಲ್ಕವನ್ನು ದುಬಾರಿಯಾಗಿದೆ. ಆದ್ದರಿಂದ ಪರೀಕ್ಷೆಗಳಿಗೆ ಹೆಚ್ಚಿನ ಆರ್ಥಿಕ ಹೊರೆಯಾಗುತ್ತದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆ ಇ ಎ ಕನ್ನಡ ಕಡ್ಡಾಯ ಪರೀಕ್ಷೆ ನಡೆಸುವ ವಿಧಾನವನ್ನು ಮಾರ್ಪಡಿಸಿ ಕೆ ಪಿ ಎ ನಿಗದಿಪಡಿಸಿರುವ ಆದ್ಯತೆಯನ್ನು ಅನುಸರಿಸಬೇಕು ಅಂತ ಹೇಳ್ತಿದ್ದಾರೆ. ಇನ್ನು ಕೆ ಪಿ ಎಸ್ ಸಿ ಮೇಲಿನ ಹೊರೆಯನ್ನು ಕಡಿಮೆ ಮಾಡಲು ಆಯೋಗವು ಕನ್ನಡ ಕಡ್ಡಾಯ ಪತ್ರಿಕೆಯನ್ನು ಒಮ್ಮೆ ತೇರ್ಗಡೆ ಮಾಡುವ ಪ್ರತಿಯೊಬ್ಬ ಅಭ್ಯರ್ಥಿಗೂ ಮೂರು ವರ್ಷಗಳವರೆಗೆ ಪರೀಕ್ಷೆಗೆ ಹಾಜರಾಗುವ ಹಾಜರಾಗುವುದರಿಂದ ವಿನಾಯಿತಿ ನೀಡುತ್ತದೆ ಎಂದು ನಿಯಮ ನೀಡಿದೆ. ಓಕೆನಾ? ಒಂದು ಸತಿ ಪಾಸ್ ಆದರೆ ಮೂರು ವರ್ಷ ಟೈಮ್ ಇರುತ್ತೆ ಕಡ್ಡಾಯ ಕನ್ನಡ. ಯಾರ್ದು ಕೆ ಪಿ ಎಸ್ ಸಿ ಅವರು ನಿರ್ಧಾರ ಮಾಡಿದ್ದಾರೆ, ಬಟ್ ಕೆ ಇ ಅವರು ಏನೂ ಅದನ್ನೇನು ಹೇಳಿಲ್ಲ. ಓಕೆನಾ? ಸರ್ಕಾರದ ಮುಂದಿನ ಮೂರು ವರ್ಷಗಳ ನೇಮಕಾತಿ ಯೋಜನೆಯನ್ನು ಮುಂಚಿತವಾಗಿ ವಿವಿಧ ನೇಮಕಾತಿ ಪ್ರಾಧಿಕಾರಗಳಿಗೆ ತಿಳಿಸುವುದು. ಇದರಿಂದ ನೇಮಕಾತಿ ಪ್ರಾಧಿಕಾರ ತಮ್ಮ ವಾರ್ಷಿಕ ಕ್ಯಾಲೆಂಡರ್ ತಯಾರಿಸುವುದು. ಓಕೆನಾ? ಈಗ ಮನೆಯಲ್ಲೇ ನಾವು ಯಾವ ರೀತಿ ಪ್ಲಾನು ಅಂದರೆ ಒಂದು ಕೆಲಸ ಇದ್ದರೆ ಇನ್ನೊಂದು ಕೆಲಸ ಇರಬಾರ್ದು, ಆ ರೀತಿ ಪ್ಲಾನ್ ಹಾಕ್ಕೊತೀವಿ. ಇವ್ರು ಎಕ್ಸಾಮ್ ನಡೆಸೋರು ಒಂದು ಎಕ್ಸಾಮ್ ಇದ್ದು ಕೂಡ ಇನ್ನೊಂದು ಎಕ್ಸಾಮ್ ನಡೆಸ್ತಾರೆ ಅಂದರೆ ಸೊ ಅವ್ರಿಗೆ ಅದು ಮುಜುಗರವನ್ನು ಹುಟ್ಟಿಸ್ತಕ್ಕಂಥ ಕೆಲಸ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವ್ರು ಏನು ಮಾಡ್ತಾರೆ ಅಂದರೆ ವಾರ್ಷಿಕ ಕ್ಯಾಲೆಂಡರ್ನ ತಯಾರಿಸಬೇಕು ಅಂತ ಇದು ಮಾಡಿದ್ದಾರೆ. ಇನ್ನು ಗೆಜೆಟೆಡ್ ಪ್ರೊಫೆಷನರಿ ಹುದ್ದೆಗಳಲ್ಲಿ ಕನ್ನಡವನ್ನು ಮಾಧ್ಯಮವಾಗಿ ಮಾಧ್ಯಮವಾಗಿಟ್ಟುಕೊಂಡು ಮುಖ್ಯ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳ ಸಂಖ್ಯೆಯು ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಆಯ್ಕೆಯಾಗಿರುವುದನ್ನು ಗಮನಿಸಲಾಗಿದೆ. ಆದ್ದರಿಂದ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗಿರುತ್ತನ್ನು ಅನ್ಯಾಯವಾಗ್ತಿದೆ, ಅದನ್ನು ಸರಿಪಡಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದೆಲ್ಲದಕ್ಕೂ ಕೂಡ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಅವರು ಹುಡುಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಓಕೆನಾ? ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಓಕೆ, ವಾಟ್ಸಪ್ಪಲ್ಲಿ ವಾಟ್ಸಪ್ ಲಿಂಕನ್ನು ಹಾಕಿರ್ತೀನಿ, ಆ ಗ್ರೂಪಿಗೆ ಶೇರ್ ಮಾಡಿ. ಎಲ್ಲ ರೀತಿಯ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ.